Gadag ಜಿಲ್ಲೆಯ ಕಣವಿಹೊಸೂರು ಗ್ರಾಮದ ವಿದ್ಯಾರ್ಥಿಗಳಿಂದ ದಿಡೀರ್ ಸ್ಟ್ರೈಕ್. ಹೌದು, ಗದಗ ಜಿಲ್ಲೆಯ ಕಣವಿ ಹೊಸೂರು ಗ್ರಾಮದಿಂದ ಸುಮಾರು 300ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲಾ ಕಾಲೇಜುಗಳಿಗೆ ಗ್ರಾಮದಿಂದ ಗದಗ ನಗರಕ್ಕೆ ವಿದ್ಯಾರ್ಜನೆಗೆ ಆಗಮಿಸುತ್ತಿದ್ದು, ಸರಿಯಾದ ಬಸ್ ಸೌಲಭ್ಯ ಇಲ್ಲದಿದ್ದರಿಂದ ಅವರೊಂದಿಗೆ ಗ್ಯಾರಂಟಿ ಯೋಜನೆಯ ಫಲ ಕೂಡ ಇವರಿಗೆ ಕಂಟಕವಾಗಿ ಪರಿಣಮಿಸುತ್ತಿದೆ. ಪ್ರತಿದಿನ ನಾವು ಉಪವಾಸ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮಗೆ ಸರಿಯಾದ ಸಮಯಕ್ಕೆ ಬಸ್ಗಳು ಬರೋದಿಲ್ಲ, ಬಂದರೂ ನಾವು ಕೈ ಮಾಡಿದ್ರು ಇಲ್ಲಿ ನಿಲ್ಲೋದಿಲ್ಲ. ನಮ್ಮ ಗೋಳು ಕೇಳೋರು ಯಾರು? ಹಾಗಾಗಿ ನಾವು ಇವತ್ತು ಮುಷ್ಕರವನ್ನ ಮಾಡ್ತಿದ್ದೇವೆ ಎಂದು ತಮ್ಮ ನೋವನ್ನ ತೋಡಿಕೊಂಡ್ರು. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕೀಯ ನಾಯಕರು, ಉಸ್ತುವಾರಿ ಸಚಿವರು ಇತ್ತ ಗಮನಹರಿಸಿ ಸಮಸ್ಯೆ ಬಗೆಹರಿಸಬೇಕೆಂದು ನಮ್ಮ ವಾಹಿನಿಯ ಕಳಕಳಿ. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, NKS 4 news bureau, Gadag.
ಕಣಿವೆ ಸರ್ ನಿಮಗೂ ಇಲ್ಲ ಅವ್ರಿಗೂ ಇಲ್ಲ. ಏನ್ ತೊಂದ್ರೆ ಏನಾಗತೈತಿ ನಿಮ್ಗ? ಅಲ್ಲ, ಬಸ್ ನಿಂದ್ರಿಸಿರಿ, ಏನ್ ತೊಂದ್ರೆ ಆಗಿದ್ದಕ್ಕೆ ನಿಂದ್ರಿಸಿರಿ? ಈಗ ನಿಮ್ದು ಕಾಲೇಜ್ ಇದೆ ಅದಲ್ಲ, ಇಲ್ಲೇ ಇಲ್ಲಿ ಬಂದು ನಿಮ್ಗೇನು ಜಾಗನೇ ಇರಂಗಿಲ್ಲ, ಸ್ಟಾಪ ಮಾಡಂಗಿಲ್ಲನ್ರಿ? ಇವ್ರು ವಿದ್ಯಾರ್ಥಿನಿಯರು ಹೌದಲ್ಲ, ನಿಮ್ಮವ್ರನ್ನು ಮಾತಾಡ್ತೀನಿ. ಯಾವ ನೀವೆಲ್ಲ ಕಣಿವೆ ಹೊಸರಿಂದ ಬರ್ತೀರಿ? ಎಷ್ಟು ಜನ ಹಾಕಿರಿ ನೀವು? 30 ಜನ. ಬರೀ ಹುಡುಗಿಯರ್ ಅಷ್ಟನ, ಹುಡುಗರು ಹುಡುಗಿಯರ್ ಅಷ್ಟನ? ಬರೀ ಹುಡುಗಿಯರ್ ಅಷ್ಟ? ಅವ್ರ ಎಷ್ಟ? ಏ, ನೀವ್ ಯಾರು ಮಾತಾಡ್ತೀರಿ?
ನಾವು ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲಾರ ಕನಿ ಹೊಸರಿಂದ ಬರ್ತೀವ್ರಿ.
ಯಾವ ಊರಿಂದ ಬರ್ತೀರಪ್ಪಿ? ಕಣಿವೆ ಹೊಸರಿಂದ ಬರ್ತೀರಿ.
3 ದಿನ ಆತ್ರಿ, ಟೈಮ್ ಸೀರಿ ಬಸ್ ಬರೋಲ್ವು. ಇವತ್ತೊಂದ್ ಬಸ್ ಬಿಟ್ಟಾರ, ಎಲ್ಲಾದ ರಶ್ ಆಗೈತಿ. ಇನ್ನೊಂದ್ ಬಸ್ ಬಿಡ ಅಂದ್ರ ಬಿಡುವಲ್ರ. ಇದು ಒಂದ್ ದಿನ ನಾವ್ ಅಲ್ಲ, ದಿನಾನು ಹಿಂಗ ಮಾಡ್ತಾರ. ಬರು ಒಂದ್ ಬಸ್ ಕರೆಕ್ಟ್ ಆಗಿ ಬರೋದಿಲ್ಲ ನಮ್ಮ ಊರಿಗೆ. ಮುಂಜಾನೆ ಬರುವು ಬರೋದಿಲ್ಲ.
ಕಣಿವೆ ಹೊಸರಲ್ಲ ನಿಮ್ದು?
ಹೌದು.
ಓಕೆ. ಎಷ್ಟ್ ಜನ ಆಗ್ತೀರಪ್ಪಿ ನೀವೆಲ್ಲ ವಿದ್ಯಾರ್ಥಿಗಳು?
ನಾವು 80 ಮಂದಿ ಮಾಡ್ಬೋ.
ಎಷ್ಟ್ ಜನ ಆಗ್ತೀರಿ?
ಬಸ್ ಮಿಸ್ ಆಕಾವ್, ಮುಂಜಾನೆ ಬಸ್ ಕರೆಕ್ಟ್ ಬರ್ತದೆ.
ಆಯ್ತಾ, ಎಷ್ಟ್ ಜನ ಆಗ್ತೀರಿ ನಿಮ್ ಊರಿಂದ?
ನಾವು ಟೋಟಲ್ ಒಂದ್ 300 ಮಂದಿ ಸ್ಟೂಡೆಂಟ್ಸ್ ಅಷ್ಟ. 300
ಯಾವ ನೀವ್ ಬರೇ ಕಣಿವೆ ಹೊಸರಿಂದನ 300 ಜನ ಆದ್ರಿ?
300 ಮಂದಿ ಸ್ಟೂಡೆಂಟ್ಸ್ ಹಾಕಿವಿ. ಇವ್ರು ಲೋಕಲ್ ಅಡ್ಡಾಡ್ರ ಬಾಳ ಮಂದಿ ಆಕಾರ.
ಮತ್ 300 ಜನಕ್ಕೆ ಎಷ್ಟು ಬಸ್ ಬಿಡ್ತಾರ ಅವರು? ಹೌದಾ, ಸರಿ ಸರಿ
ಅದು ಸಾಯಂಕಾಲ ಮುಂಜಾನೆ ಒಂದ್ ಬಸ್ ಬಿಟ್ರೆ ಮತ್ತೆ ಯಾವ ಬಸ್ ಬರ್ದಲ್ಲ ನಮ್ಮ ಊರಿಗೆ.
ಸರಿ.
ಮಾಡಿದ್ರು ಸರ್, ಒಮ್ಮೆ ಮಾಡಿದ್ರು ಸ್ಟ್ರೈಕ್, ಬಿಟ್ಟಿದ್ರು ಬಸ್.
ಹ್ಮ್ ಸರಿ,
ಮತ್ ಹಳ್ಳಿ ಈಗ ಅದು ಬಸ್ ಬಿಡು ಬಸ್ ಬಿಡುವಲ್ರಿ.
10-15 ದಿನ ಬಿಟ್ಟಾರ, 10-15 ದಿನ ಬಿಟ್ಟಾರ. ಹೊಳ್ಳಿಗ್ ಮತ್ 3 ದಿನ ಬಂದ್ ಮಾಡ್ಯಾರ.
ಸಾಕ್ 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 ಸಾಕ್.